ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada Newsಇಂದ. ಪ್ರಿಯ ವೀಕ್ಷಕರೇ, ಯಾರೇ ಆರೋಪ ಮಾಡಿದರೂ ಕೂಡ ಜೈಲು ಶಿಕ್ಷೆ ಯಾಕೆ ವಿಧಿಸ್ತಾರೆ ಅಂದರೆ, ಜೈಲಿನಲ್ಲಿರ್ತಕ್ಕಂಥ ವಾತಾವರಣ, ಜೈಲಿನಲ್ಲಿ ಸಿಗತಕ್ಕಂಥ ಊಟ, ಜೈಲಲ್ಲಿ ಏನು ಅತಿಯಾದ ರುಚಿ ಮಾಡಲ್ಲ, ಸಪ್ಪೆ ಊಟನ ಕೊಡೋದಲ್ಲಿ. ಉಪ್ಪು ಖಾರ ತಿಂದರೆ ಇವರು ಇನ್ನೂ ಅತಿ ಹೆಚ್ಚಾಗಿ ಅತಿ ಮೀರ್ತಾರೆ ಅಂತೇಳಿ. ಈಗ ವಿ ಐ ಪಿ ಗಣ್ಯರು ಅಂತೇಳಿ ಮನೆ ಊಟ ಕೊಡೋದಾದರೆ ಜೈಲು ಊಟ ಯಾರೂ ಮಾಡಲ್ಲ, ಎಲ್ಲ ಅವ್ರ ಮನೆಗಳಿಂದನೇ ತರಿಸ್ಕೊತಾರೆ. ಮತ್ತು ಇನ್ಯಾಕೆ ಜೈಲು ಊಟ ಅಂತ ಮಾಡಬೇಕು? ಜೈಲು ಊಟ ಸರಿ ಇಲ್ಲ ಸರಿ ಇಲ್ಲ ಅಂತಾರಲ್ಲ, ಕೋರ್ಟಿಗೆ ಜೈಲಿಂದ ಕೋರ್ಟಿಗೆ ಬರ್ತಕ್ಕಂಥ ಆರೋಪಿಗಳನ್ನು ನೋಡಿ ಯಾರೂ ಸ್ವರ್ಗೋಗಿರೋದಿಲ್ಲ, ಎಲ್ಲರೂ ಚೆನ್ನಾಗೇ ಇರ್ತಾರೆ. ಅದೇನೋ ಹೊಲ್ದವನಿಗೆ ಮೊಸರಲ್ಲಿ ಕಲ್ಲು ಅನ್ನಂಗೆ ಅಲ್ಲಿ ಊಟ ಒಗ್ಗಲ್ಲ ಅನ್ನೋದು ಶುದ್ಧ ಸುಳ್ಳು. ಈಗ ಇದೇ ತಗೊಳ್ಳಿ, ಒಬ್ಬ ಕೈದಿ ಹೊರಗಡೆ ಬಂದನಲ್ಲ, ಇಪ್ಪತ್ತೆರಡು ವರ್ಷ ಇಪ್ಪತ್ತ್ನಾಲ್ಕು ವರ್ಷ ಏನೋ ಜೈಲು ವಾಸ ಮಾಡಿ ಶಿಕ್ಷೆ ಅನುಭವಿಸಿ, ಅವನ ಮುಖ ನೋಡಿ ಹೇಳಿಕೆ ಕೊಡ್ತಾನಲ್ಲ, ಜೈಲು ಊಟ ಸರಿ ಇರೋದಿಲ್ಲ, ನಾಯಿ ಊಟ ತಿನ್ನೋದಿಲ್ಲ ಅಂತೇಳಿ. ನಾಯಿ ತಿನ್ನತಕ್ಕಂಥ ಊಟ ತಿಂದು ಇವನು ಹೇಗೆ ಅಚ್ಚುಕಟ್ಟಾಗಿದೆ ನೋಡಿ, ಮುಖದಲ್ಲಿ ಎಣ್ಣೆ ಬರ್ತದೆ ಅವನಿಗೆ. ಇಲ್ಲಾಂದರೆ ಅವನು ಅಸ್ಥಿ ಪಂಜರಾಗಿ ಹೊರಗಡೆ ಬರಬೇಕಿತ್ತು, ಅಲ್ಲೇ ಊಟ ಚೆನ್ನಾಗಿಲ್ಲ ಅಂದರೆ. ಮಾನ್ಯ ನ್ಯಾಯಮೂರ್ತಿಗಳೆಲ್ಲ ಹೋಗಿ ಜೈಲಲ್ಲಿ ಕೈದಿಗಳಿಗೆ ಯಾವ ರೀತಿ ವ್ಯವಸ್ಥೆ ಇದೆ ಅಂತೇಳಿ ಖುದ್ದು ಭೇಟಿ ಮಾಡಿ ಬಂದಿರತಕ್ಕಂಥದ್ದನ್ನು ನೋಡಿದ್ದೀವಿ. ಅಡಿಗೆ ಚೆನ್ನಾಗಿ ಮಾಡಬೇಕು ಅಂತೇಳಿ. ಅಡಿಗೆ ಜೈಲಲ್ಲಿ ಏನೇ ರುಚಿ ಮಾಡಿರೂ ಸ್ವಲ್ಪ ಸಪ್ಪೆ ಇರುತ್ತೆ ಅಂತ, ಉಪ್ಪು ಖಾರ ಜಾಸ್ತಿ ಜೈಲಲ್ಲಿ ಕೊಡೋದಿಲ್ಲ.
ಸುಮಾರು ಅಷ್ಟು ಜನ ಇದ್ದಾರೆ ಅಗ್ರ ಪರಪ್ಪನ ಅಗ್ರಹಾರದಲ್ಲಿ. ಅಷ್ಟು ಜನನು ಹೋರಾಟ ಮಾಡಿ ಗಲಾಟೆ ಮಾಡಬೇಕಾಯ್ತು, ಊಟ ಸರಿ ಇಲ್ಲ ಅಂತೇಳಿ. ಪ್ರತಿಯೊಬ್ಬ ಆರೋಪಿ ಕೋರ್ಟಿಗೆ ಬಂದಾಗ ನ್ಯಾಯಮೂರ್ತಿಗಳು ಫಸ್ಟ್ ಕೇಳೋದನ್ನೇ, ನಿಮಗೆ ಹಿಂಸೆ ಕೊಡ್ತಾರಾ, ಜೈಲಲ್ಲಿ ಊಟ ಚೆನ್ನಾಗಿರುತ್ತಾ ಅಂತ ಕೇಳ್ತಾರೆ. ಅಷ್ಟದೇ ಕೇಳೋದು. ಇಲ್ಲಾಂದರೆ ಎಷ್ಟು ದೂರುಗಳು ಇರಬೇಕಾಗಿತ್ತು ಜೈಲಲ್ಲಿ ಊಟ ಸರಿ ಇಲ್ಲ ಅಂತೇಳಿ. ಪ್ರತಿ ಗಣ್ಯ ವ್ಯಕ್ತಿಗಳು ಅಂತೇಳಿ ಗುರುತಿಸ್ಕೊಂಡವರಿಗೆ ಮನೆ ಊಟ ಕೊಡಬೇಕು ಅಂತ ಆದೇಶ ಆಗಿಬಿಟ್ರೆ ಜೈಲಲ್ಲಿ ಯಾರು ಗಣ್ಯ ವ್ಯಕ್ತಿಗಳೇ ಇಲ್ವಾ? ಈಗ ಗಣ್ಯ ವ್ಯಕ್ತಿಗಳು ಜೈಲಲ್ಲಿ ಕೊಡ್ತಕ್ಕಂಥ ಊಟ ಮತ್ತು ತಿಂಡಿಗೆ ಹೊಂದ್ಕೊಂಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬ ಗಣ್ಯ ವ್ಯಕ್ತಿನೂ ನಮಗೆ ಮನೆ ಊಟ ಫೆಸಿಲಿಟಿ ಕೊಡ್ರಿ ಅಂದರೆ ಜೈಲಲ್ಲಿ ಇರ್ತಕ್ಕಂಥವ್ರು ಐಷಾರಾಮ್ಯ ಕುಟುಂಬದವರು ಇದ್ದಾರೆ, ಅವರು ಸಹ ಒತ್ತಡ ಮಾಡ್ತಾರೆ, ನಮಗೂ ಇದೇ ಸೌಲಭ್ಯ ಕೊಡ್ರಿ ಅಂತ. ಇದೇ ಸೌಲಭ್ಯ ಎಲ್ಲರಿಗೂ ಕೊಟ್ಕೊಂತ ಹೋದರೆ ಜೈಲಲ್ಲಿ ಮನೆ ಊಟ ತರತಕ್ಕಂಥರ ಸರದಿ ಸಾಲು ಕಿಲೋಮೀಟ್ರ್ ತನಕ ಹೋಗುತ್ತೆ. ಇನ್ನು ಹಾಸಿಗೆ, ದಿಂಬು, ದಿವಾನ್ ಕಾಡುಗಳು ಜೈಲು ತುಂಬ ಸೇರ್ಕೊಂಡ್ಬಿಡ್ತಾವೆ. ಜೈಲು ಶಿಕ್ಷೆ ಕೂಡ ಉದ್ದೇಶ ಅವನು ಮಾಡಿದ ತಪ್ಪಿನ ಅರಿವು ಅವನಿಗಾಗಬೇಕು ಅಂತೇಳಿ. ನಾನು ಯಾಕೆ ಈ ತಪ್ಪು ಮಾಡಿದೆ ಅಂತ ಅವನು ಪರಿವರ್ತನೆ ಆಗಕ್ಕೆ. ಈ ಥರ ಐಷಾರಾಮ್ಯ ಊಟದ ವ್ಯವಸ್ಥೆ ಮಾಡಿಬಿಟ್ರೆ ಅವರು ಆರೋಪ ಮಾಡೋದನ್ನು ಜಾಸ್ತಿ ಮಾಡ್ತಾರೆ, ಮನೆಯಿಂದ ಇಷ್ಟು ಊಟ ಬರುತ್ತೆ ಬಿಡ್ರಿ ಅಂತೇಳಿ. ಇದು ಪದ್ಧತಿ ಜೈಲಲ್ಲಿ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರದು. ಜೈಲಲ್ಲಿ ಊಟ ಸರಿ ಇಲ್ಲ ಅಂದರೆ ಇದು ಜೈಲು ಸಿಬ್ಬಂದಿ ಮೇಲೆ ಕಂಪ್ಲೇಂಟ್ ಮಾಡ್ದಂಗಾಗುತ್ತೆ.
ಅವ್ರಿಗೆ ನಿಂದನೆ ಮಾಡ್ದಂಗೆ ಆಗುತ್ತೆ ಜೈಲು ಊಟ ಸರಿ ಇಲ್ಲ ಅಂದರೆ. ಅಷ್ಟು ಸಾವಿರ ಜನಕ್ಕೆ ಅವರು ಅಡುಗೆ ಮಾಡಬೇಕಂದ್ರೆ ಸುಮ್ಮನೆ ಅಲ್ಲ. ಮದುವೆಗಳಲ್ಲಿ ಅಡುಗೆ ಮಾಡಿದ್ರು ಕೂಡ ಸಾವಿರ ಎರಡು ಸಾವಿರ ಜನಕ್ಕೆ ಅಡುಗೆ ಸ್ವಲ್ಪನಾದರೂ ಏರುಪೇರಾಗಿರುತ್ತೆ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಕೈದಿಗಳಿಗೆ ಅಡುಗೆ ಮಾಡಬೇಕಂದ್ರೆ ಅವ್ರಿಗೆ ಎಷ್ಟು ಶ್ರಮ ಬರುತ್ತೆ. ಅದರಿಂದ ಯಾರೇ ಗಣ್ಯ ವ್ಯಕ್ತಿ ಆಗಿರಲಿ, ಅವರೇನು ಮೇಲಿಂದ ಇಳಿದು ಬಂದಿರತಕ್ಕಂಥರಾಗಿರೋದಿಲ್ಲ. ಅವರಿಗೆ ಏಕೆ ಇಲ್ದಿರೋ ತನಕ ಫೆಸಿಲಿಟಿ ಕೊಡಬೇಕು? ಅದನ್ನು ಕೊಟ್ಟದ್ದೇ ಆದರೆ ಎಲ್ಲ ಅಲ್ಲಿರ್ತಕ್ಕಂಥ ಕೈದಿಗಳು ಧ್ವನಿ ಎತ್ತದಂತೂ ಶತಸಿದ್ಧ. ನಮಗೂ ಸಹ ಮನೆಯಿಂದ ಊಟ ತಂದುಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಈ ಜೈಲು ಊಟ ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡ್ಮೇಲೆ ಆರೋಪಗಳನ್ನು ಯಾಕೆ ಮಾಡಬೇಕು? ರುಚಿ ರುಚಿಯಾಗಿ ಊಟ ಮಾಡ್ಕೊಂಡು ಮನೆಯಲ್ಲಿ ಇರ್ಬೋದಿತ್ತಲ್ಲ. ಅಮಾಯಕರನ್ನು ಒಡೆಯೋದು ಬಡಿಯೋದು ಪ್ರಾಣ ತೆಗೆಯೋದು ಮಾಡಿಬಿಟ್ಟು ಜೈಲುಗಳಲ್ಲಿ ಇವರು ಸೌಲಭ್ಯಗಳನ್ನು ಕೇಳಿದರೆ ಅದು ಹೇಗೆ ಸಿಗುತ್ತೆ? ಜೈಲಿಗೆ ಹಾಕೋದೇ ಇದೇ ಉದ್ದೇಶಕ್ಕೇ. ಜೈಲಲ್ಲಿನೇ ಇವನು ಅರ್ಧ ಶಿಕ್ಷೆ ಅನುಭವಿಸ್ಬೇಕು ಅಂತೇಳಿ. ಕೋರ್ಟಿಗೆ ಓಡಾಡೋದು ಒಂದು ಶಿಕ್ಷೆ ಆದರೆ ಜೈಲು ವಾತಾವರಣದಲ್ಲಿ ಅನುಭವಿಸತಕ್ಕಂಥದ್ದು ಒಂದು ಶಿಕ್ಷೆ. ಸೊಳ್ಳೆತ ಕಡಿಸ್ಕೋಬೇಕು, ತಣ್ಣೀರು ಸ್ನಾನ, ಅಲ್ಲಿ ಕೊಡ್ತಕ್ಕಂಥ ಊಟಕ್ಕೆ ಹೊಂದಿಕೊಂಡೇ ಬೇಕು. ಇವರಿಗೆ ಐಷಾರಾಮಿಯ ಹೊದಿಕೆ ಹಾಸಿಗೆ ಕೊಟ್ಬಿಟ್ರೆ ನಾಳೆ ಇನ್ನೂ ಒಂದು ಕೇಳ್ತಾರೆ ಸೌಲಭ್ಯ ಕೊಡ್ರಿ ನನಗೆ ಅಂತೇಳಿ. ಇವರು ಕೇಳಿ ಕೇಳಿದ್ದೆಲ್ಲ ಕೊಡ್ಲಿಕ್ಕಾಗುತ್ತಾ? ಯಾವುದೇ ಕೈದಿಗೆ ಅನಾರೋಗ್ಯ ಅಂದ ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಡು ಹೋಗತಕ್ಕಂಥದ್ದು ವ್ಯವಸ್ಥೆ ಜೈಲಲ್ಲಿ ಇದೆ. ಯಾವನೋ ಹೇಳ್ತಾನೆ ಅಂದರೆ ಅದನ್ನು ಹೋಗಿ ಕಂಡಿರೋರು ಯಾರು? ಜೈಲು ಊಟ ಸರಿ ಇಲ್ಲ, ನರಕ ಯಾತನೆ ಅಂತ ಹೇಳ್ತಾನಲ್ಲ, ಅವನು ಎಷ್ಟು ಆರೋಗ್ಯವಂತನಾಗಿ ಹೊರಹೊಮ್ಮಿದಾನಲ್ಲ. ಇಲ್ಲಾಂದ್ರೆ ಅವನು ಸೊಣಕಲಾಗಿ ಹೊರ ಬರಬೇಕಿತ್ತು, ಜೈಲು ಊಟ ನನಗೆ ಸರಿ ಇಲ್ಲ ಅಂತೇಳಿ. ಸುಮಾರು ಇಪ್ಪತ್ತೆರಡು ಇಪ್ಪತ್ನಾಲ್ಕು ವರ್ಷದ ತನಕ ಜೈಲು ಊಟ ಮಾಡಿದ್ದಾನೆ.
ನಾವು ಉಂಡತಕ್ಕಂಥ ಊಟವನ್ನು ತಿರಸ್ಕಾರ ಮಾಡಬಾರ್ದು. ಅಷ್ಟು ಸಾವಿರ ಜನಕ್ಕೆ ಅಡುಗೆ ಮಾಡಿ ಹಾಕ್ಬೇಕಂದ್ರೆ ಸುಮ್ಕೆ ಅಲ್ಲ, ಅವ್ರಿಗೂ ಕಷ್ಟ ಇರುತ್ತೆ ಅಡುಗೆ ಮಾಡ್ತಕ್ಕಂಥ ಭಟ್ರುಗಳಿಗೆ. ಉಪ್ಪು ಖಾರ ಕಮ್ಮಿ ಆದರೆ ಕೇಳಿ ಇಸ್ಕೊಂಡು ತಿಂತಕ್ಕಂಥದ್ದು ಅವಕಾಶ ಇದೆ ಅಲ್ಲಿ. ಅದನ್ನು ಬಿಟ್ಬಿಟ್ಟು ನನಗೆ ಮನೆ ಊಟನೇ ಬೇಕು, ಮನೆ ಊಟನೇ ಬೇಕು ಅಂತ ಪಟ್ಟು ಹಿಡಿದು ಒಂದು ವೇಳೆ ಮನೆ ಊಟದ ಸೌಲಭ್ಯ ಏನಾದ್ರು ತಗೊಂಡದ್ದೇ ಆದರೆ ಜೈಲಲ್ಲಿರ್ತಕ್ಕಂಥ ಎಲ್ಲ ಕೈದಿಗಳು ನಮಗೂ ಬೇಕು ನಮಗೂ ಬೇಕು ಅಂತ ಧ್ವನಿ ಎತ್ತಿ ಎತ್ತುತ್ತಾರೆ. ಅವರು ಅವರನ್ನು ಮನೆಯಿಂದ ತರಿಸ್ತಾರೆ. ಅವ್ರಿಗೆ ಬೇಕಾದಂಥದ್ದು ಮಟನ್ನು, ಚಿಕನ್ನು, ಇನ್ನೊಂದು ಇನ್ನೊಂದು ಮತ್ತೊಂದು ತರ್ತಾರೆ. ಆಗ ಜೈಲೇನಾಗುತ್ತೆ? ಜೈಲಾಗುತ್ತೆ ಅದು? ಜೈಲಾಗಿರಲ್ಲ ಅವಾಗ ಅದು. ಯಾವುದೋ ಕಲ್ಯಾಣ ಮಂಟಪ ಹೋಗಿರ್ತದೆ ಅವಾಗ ಅದು. ಪ್ರತಿಯೊಬ್ಬರ ಮನೆಯಿಂದ ಬಾಕ್ಸ್ ಹಿಡ್ಕೊಂಬರೋದು ಹಾಕ್ತಾರೆ ಅವಾಗ. ನನ್ನ ಮಗನಿಗೆ, ನನ್ನ ಗಂಡನಿಗೆ, ನನ್ನ ಗಂಡನಿಗೆ, ಆಮೇಲೆ ನನ್ನ ಮಗನಿಗೆ ಅಂತೇಳಿ. ಇದು ಆಗಬೇಕಾ? ಅದರಿಂದ ಅಭಿಮಾನಿಗಳು ಸಹ ಯಾರೇ ಯಾರಿಗೇ ಅಭಿಮಾನಿಗಳಾಗಿರಲಿ, ಒಬ್ಬ ನಟನಿಗಾಗಿರಲಿ, ಒಬ್ಬ ರಾಜಕಾರಣಿಗಾಗಿರಲಿ, ಅಭಿಮಾನಿಗಳು ಇಲ್ಲ ಸಲ್ಲದ ಗಲಾಟೆ ಮಾಡೋದು ಸರಿಯಲ್ಲ ಅಂತ ಹೇಳ್ಬೋದಾಗೈತೆ. ಅದರಿಂದ ಈ ಜೈಲೂಟಕ್ಕೆ ಆದೇಶ ಮಾಡೋದು ತಪ್ಪು ಅಂತ ಕಂಡುಬರುತ್ತೆ. ಹಲವಾರು ಜನ ಇದನ್ನು ವಿರೋಧವೂ ಮಾಡಿದ್ದಾರೆ, ಜೈಲೂಟ ಕೊಡಬಾರ್ದು ಅಂತ. ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ವಿಧಿಸುತ್ತೆ ನ್ಯಾಯಾಲಯ, ಅದನ್ನು ನನ್ನ ಪಾಲಿಗೆ ಬಂದ ಪಂಚಾಮೃತ ಅಂತ ಸ್ವೀಕರಿಸಲೇಬೇಕು ತಪ್ಪು ಮಾಡಿರತಕ್ಕಂಥ ವ್ಯಕ್ತಿ. ಎಂತೆಂಥ ರಾಜಕಾರಣಿಗಳೆಲ್ಲ ಎಷ್ಟೆಷ್ಟೋ ವರ್ಷಗಟ್ಟಲೆ ಜೈಲು ಶಿಕ್ಷೆ ಅನುಭವಿಸಿರೋ ಉದಾಹರಣೆಗಳನ್ನು ಕಂಡಿದ್ದೀವಿ ನಾವು. ಅವರು ಸಹ ಜೈಲಲ್ಲಿ ಯಾವುದೇ ಸೌಲಭ್ಯಗಳನ್ನು ಕೇಳಿಲ್ಲ. ಅದರಿಂದ ಜೈಲುಗಳಲ್ಲಿ ಆರೋಪಿಗಳಾಗಿ ಹೋಗ್ತಕ್ಕಂಥವ್ರಿಗೆ ಅವರು ಕೇಳಿದ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸಗಳಾಗಬಾರದು. ಅವರು ತನ್ನ ಸಹಪಾಠಿಗಳು ಏನು ಊಟ ಮಾಡ್ತಾರೆ ಅದನ್ನೇ ಊಟ ಮಾಡಿ ಅವ ನಿರ್ದೋಷಿ ಅನ್ನೋ ಒಂದು ಆದೇಶ ಬರೋವರೆಗೆ ತಾನು ತನಗೆ ಬಂದ ಇದು ಕರ್ಮ ಅಂತ ಹೇಳಿ ಜೈಲಲ್ಲಿ ಕಾಲ ಕಳಿಬೇಕಾಗಿರೋದು ಅವನ ಕರ್ತವ್ಯ. ಜೈಲಿಗೆ ಬರೋದಕ್ಕಿಂತ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡಬೇಕಿತ್ತು, ಜೈಲಲ್ಲಿ ಏನು ವ್ಯವಸ್ಥೆ ಅವ್ಯವಸ್ಥೆ ಇದೆ ಅಂತೇಳಿ. ಈಗ ಮಾಡೋದನ್ನು ಮಾಡಿಬಿಟ್ಟು ಈಗ ಪಶ್ಚಾತ್ತಾಪ ಕೊಟ್ಕೊಂಡ್ರೆ ಪಟ್ಕೊಂಡ್ರೆ ಯಾವುದು ಸರಿ ಹೋಗೋದೇ ಇಲ್ಲ ಅದು. ಅದರಿಂದ ತಾವು ಇರುವಷ್ಟು ದಿನ ಜೈಲೂಟಕ್ಕೆ ಒಗ್ಗಿಕೊಳ್ಳದೆ ವಾಸಿ. ಈಗ ಪ್ರೆಸೆಂಟ್ ಈಗ ಅಲ್ಲಿ ಗಣ್ಯ ವ್ಯಕ್ತಿಗಳು ಸಹ ಅಲ್ಲಿ ಆ ಜೈಲೂಟಕ್ಕೆ ಒಗ್ಗಿಕೊಂಡಿರೋದನ್ನು ಮನದಟ್ಟು ಮಾಡ್ಕೋಬೇಕಾಗಿದೆ. ಏನಿವಾಗ ನನಗೆ ಮನೆ ಊಟ ಕೇಳ್ತಕ್ಕಂಥವ್ರು. ಅದರಿಂದ ಏನೀಗ ಇನ್ನು ಆದೇಶ ಆಗ್ತಿದೆಯಲ್ಲ, ಇದು ಆದೇಶ ಆಗದಂತೆ ತಡೆಯದೆ ಒಳ್ಳೆಯದು. ಯಾಕಂದರೆ ಇಂಥ ಒಳ್ಳೆ ಸೌಲಭ್ಯಗಳು ಕೊಟ್ಬಿಟ್ರೆ ಜೈಲಲ್ಲಿ ಆರೋಪಿಗಳ ಸಂಖ್ಯೆ ಹೆಚ್ಚುತ್ತಾ ಹೋಗುತ್ತೆ. ನಾನಿಲ್ಲಿ ಗಲಾಟೆ ಮಾಡಿದ್ರೆ ನನಗೆ ಮನೆಯಿಂದ ಒಳ್ಳೆ ಊಟ ಸಿಗುತ್ತೆ ಅಂತೇಳಿ. ಅದಕ್ಕೆ ಮನೆ ಊಟವನ್ನು ಯಾವ ಜೈಲ್ದಾಗ ಜೈಲಿರ್ತಕ್ಕಂಥ ಆರೋಪಿಗಳಿಗೆ ನಿಷೇಧ ಮಾಡೋ ಉದ್ದೇಶನೇ ಇದು. ಅಲ್ಲಿ ಊಟಕ್ಕೆ ಅವನು ಹೊಂದಿಕೊಂಡು ತಾನು ಮಾಡಿದ ಆರೋಪಗಳಿಗೆ ಪಶ್ಚಾತ್ತಾಪ ಪಡಬೇಕು ಅಂತಲೇ ಜೈಲು ನಿರ್ಮಾಣವಾಗಿರೋದು. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಕಳಿಸ್ಕೊಡಿ.